ಸರ್, ನಿಮ್ಮ ಮನೇಲಿ ಯಾರಾದರೂ ವುಡ್ ವರ್ಕ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಿದ್ದೀರಾ? ಇಪ್ಪತ್ತೆರಡು ವರ್ಷ ವಾರಂಟಿ ಬರೋ ಪ್ಲೈವುಡ್ ನಮ್ಮಲ್ಲಿದೆ ಮತ್ತು ಹಲವಾರು ವೆರೈಟೀಸ್ ಕೂಡ ಇದೆ ನಮ್ಮಲ್ಲಿ. ಸರ್, ನಲ್ವತ್ತೆಂಟು ಗಂಟೆ ಕುದಿಯೋ ನೀರಲ್ಲಿ ಹಾಕಿ ಕುದಿಸಿದ್ರು ಏನು ಆಗದಿರೋ ಪ್ಲೈವುಡ್ ಇದು ಸರ್. ಇದೇ ನೋಡಿ ಸರ್ ನಮ್ಮ ವೇರ್ ಹೌಸು. ನಿಮ್ಮ ಸುತ್ತಮುತ್ತ ಊರಲ್ಲಿ ಯಾರು ಕೊಡದೇ ಇರೋ ಬೆಲೆಗೆ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಬೇಗ ಬನ್ನಿ, ಬೇಗ ತಗೊಳ್ಳಿ. ನಮಸ್ತೆ, ನನ್ನ ಹೆಸರು ಅಂಜನ್ ಅಂತ. ವುಡೆಕ್ಸ್ ಪ್ಲೈವುಡ್ಸ್ ಕಂಪನಿ ಕಡೆಯಿಂದ ನಾನು ಇವತ್ತು ನಿಮ್ಮ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ನಮ್ಮದು ಮೇನ್ ಏನು ಅಂದರೆ ಪ್ಲೈವುಡ್ನ ಮ್ಯಾನುಫ್ಯಾಕ್ಚರರ್ಸು ಪ್ಲಸ್ ಸೇಲ್ಸ್ ಮಾಡೋರು ನಾವು. ಸೊ ಅದರಲ್ಲಿ ಇವಾಗ ಫಸ್ಟ್ ಪ್ಲೈವುಡ್ ಬಂದು ನಿಮಗೆ ನಮ್ಮದೇ ಆದಂಥ ವುಡೆಕ್ಸ್ ಬೈ ಟುಲಿಪ್ ಅಂತ ಒಂದು ಪ್ಲೈವುಡ್ ಕಾಣಿಸ್ತಿದೆ ನಿಮಗೆ. ಸೊ ಇದು completely seven one zero grade ಬರುತ್ತೆ ನಿಮಗೆ. B W P boiling water proof ಅಂತ ಕರಿತೀವಿ ಇದನ್ನು. ಇದು ಎಲ್ಲಿ ಯೂಸ್ ಆಗುತ್ತೆ ಅಂದರೆ ಎಸ್ಪೆಷಲಿ ಕಿಚನ್ಗೆ. ನೀರು ಎಲ್ಲೆಲ್ಲಿ ನಿಮಗೆ ಜಾಸ್ತಿ ಭಾಳ ಒಂದು ಓಡಾಟ ಇರುತ್ತೋ ಅಲ್ಲಿ ಈ ಬಿ ಡಬ್ಲ್ಯೂ ಪಿ ಅನ್ನೋದು ಯೂಸ್ ಯೂಸ್ ಮಾಡಬೇಕು. ಅಲ್ಲಿ ಯೂಸ್ ಮಾಡಿದಾಗ ನೀವು ಯಾವುದೇ ಥರ ಪ್ಲೈವುಡ್ ಹಾಕಿದ್ರೂ ಹೋಗ್ಬಿಡುತ್ತೆ. ಅಂಥದ್ರಲ್ಲಿ ನಮ್ಮ ಕಂಪನಿಯಲ್ಲಿ ತಯಾರಾಗೋ ಈ ಪ್ರಾಡಕ್ಟು ತುಂಬಾ ಗುಣಮಟ್ಟವಾಗಿರುತ್ತೆ. ಆಮೇಲೆ I S I certified ಆಗಿರುತ್ತೆ. ಈ I S I I S seven one zero ಅನ್ನೋದು ಸರ್ಟಿಫಿಕೇಷನ್ ಕೋಡ್ ಅದು. ಇದಿದ್ರೇ ಪ್ಲೈವುಡ್ಡು ಪಾಸಾಗಿ ಆಚೆ ಬಂದು ನಾವು ಸೇಲಿಂಗ್ಗೆ ನಮಗೆ ಪರ್ಮಿಷನ್ ಕೊಡ್ತಾರೆ. Starting from six M M twelve M M nine M M eighteen M M nineteen M M twenty five M ಎಮ್ವರೆಗೂ water proof plywood ಸಿಗುತ್ತೆ ನಿಮಗೆ. ಪ್ಲಸ್ ಇನ್ನೊಂದೇನು ಅಂದರೆ ನಮ್ಮ ಒಂದು ಪ್ಲೈವುಡ್ ಬಂದು ಒಂದೊಂದು ಶೀಟನ್ನು ನಲ್ವತ್ತೆಂಟರಿಂದ ಐವತ್ತು ಕೆ ಜಿವರೆಗೂ ವೆಯ್ಟ್ ಬರುತ್ತೆ. ಇದು ನಾರ್ಮಲಾಗಿ ಯಾವುದೇ ಪ್ಲೈವುಡ್ಡು ನೀವು ಚೆಕ್ ಮಾಡಿದ್ರು, ಎಂಥ ಬ್ರ್ಯಾಂಡೆಡ್ ಪ್ಲೈವುಡ್ ಚೆಕ್ ಮಾಡಿದ್ರು ನಿಮಗೆ ಅಷ್ಟು ವೆಯ್ಟ್ ಬರಲ್ಲ ನಿಮಗೆ. ನಮ್ಮ ಪ್ಲೈವುಡ್ಡು ನಾನು ಓಪನ್ ಚಾಲೆಂಜ್ ಕೊಡ್ತೀನಿ, ನಲ್ವತ್ತೈದರಿಂದ ನಲ್ವತ್ತೆಂಟು ಕೆ ಜಿವರೆಗೂ ನಿಮ್ಗೆ ಒಂದೊಂದು ವೆಯ್ಟ್ ಬರುತ್ತೆ. ಫಸ್ಟ್ ಎಕ್ಸ್ಪ್ಲೇನ್ ಮಾಡಿದ್ದು ನಾನು ನಿಮಗೆ ವಾಟರ್ ಪ್ರೂಫ್ ಅಂತ. ಇದು ಬಂದು ನಿಮಗೆ ಬಿ ಡಬ್ಲ್ಯೂ ಆರ್ ಅಂತ ಬರುತ್ತೆ ಸರ್ ಇದರಲ್ಲಿ. ಸೊ ಬಿ ಡಬ್ಲ್ಯೂ ಆರ್ ಅಂದರೆ ಬಾಯ್ಲಿಂಗ್ ವಾಟರ್ ರೆಸಿಸ್ಟೆನ್ಸ್ ಅಂತ ಬರುತ್ತೆ ಸರ್. ಫಸ್ಟ್ ಹೇಳಿದ್ದು ನಾನು ಬಾಯ್ಲಿಂಗ್ ವಾಟರ್ ಪ್ರೂಫ್, ಇದು boiling water resistance grade. So ಇದು ಅಷ್ಟೇ ಹಂಡ್ರೆಡ್ ಪರ್ಸೆಂಟು ವಾಟರ್ ಪ್ರೂಫಲ್ಲಿ ನಿಮ್ಗೆ ಅಷ್ಟೊಂದು ಪವರ್ ಇರುತ್ತೆ. ಇದರಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ವರೆಗೂ ಇರುತ್ತೆ ಸರ್. ಇನ್ನೊಂದು ಗ್ರೇಡ್ ನಾನು ಹೇಳಿದ್ನಲ್ಲ, ಅದು ಎಮ್ ಆರ್ ಗ್ರೇಡ್ ಅಂತ. ಇದು ಮಾಯ್ಚರ್ ರೆಸಿಸ್ಟೆನ್ಸ್ ಅಂತ ಬರುತ್ತೆ ಸರ್. ಇದು ಇದು ಅಷ್ಟೇ ನಿಮಗೆ ಎಲ್ಲ ಸೈಜಲ್ಲೂ ಸಿಗುತ್ತೆ. Eight by four seven by four ಸೈಜಲ್ಲಿ ಸಿಗುತ್ತೆ, ಎಲ್ಲ ಥಿಕ್ನೆಸ್ಸಲ್ಲೂ ಸಿಗುತ್ತೆ. ಇದು ಮೇನ್ ಇದ್ರ ಒಳಗಡೆ ಯೂಸ್ ಮಾಡಿರೋ ವುಡ್ ಬಂದು ಹಾರ್ಡ್ವುಡ್ ಅಂತ ಮೆನ್ಷನ್ ಮಾಡ್ತೀವಿ ಸರ್. ನೀಲಗಿರಿ ಮತ್ತು ಹಾರ್ಡ್ವುಡ್ ಅಂತ ಮೆನ್ಷನ್ ಮಾಡಿರ್ತೀವಿ ಇದನ್ನು. ಇದು ಅಷ್ಟೇ synthetic resistant bond, phenol formaldehyde ಒಂದು ಗ್ಲೂ ಅಲ್ಲಿ ಅಪ್ಲಿಕಬಲ್ ಆಗಿರುವಂಥ ಒಂದು ಪ್ರಾಡಕ್ಟ್ ಇದು. ಇದು ನಾವು ನಿಮಗೆ ಏಯ್ಟ್ ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಕೊಡ್ತಾ ಇದ್ದೀವಿ. ಇದು ನಾರ್ಮಲ್ ಆಗಿ ಎಲ್ಲಿ ಯೂಸ್ ಮಾಡ್ತಾರೆ ಅಂದರೆ ಇವಾಗ ಏನಾದರೂ ಮನೇಲಿ ಡಿಸೈನ್ ಮಾಡಿಸ್ಬೇಕು, ಸಿ ಎನ್ ಸಿ ಡಿಸೈನ್ ಮಾಡಬೇಕು, ಪ್ಯಾನಲಿಂಗ್ ಡಿಸೈನ್ ಮಾಡಬೇಕು. ಸೊ ಅಂಥ ಟೈಮಲ್ಲಿ ಇದನ್ನು ಯೂಸ್ ಮಾಡಬೇಕು. ಎಲ್ಲ ಸಿ ಎನ್ ಸಿ ಡಿಸೈನ್ ಮಾಡಬೇಕಾದ್ರೆ ಪೇಂಟ್ ಮಾಡ್ತಾರೆ ಇದ್ರ ಮೇಲೆ ಚೆನ್ನಾಗಿ ಒಂದು ಲುಕ್ ಬರಲಿ ಅಂತ. ಸೊ ಅದಕ್ಕೋಸ್ಕರ ಇದನ್ನು H D H M R sheet ಅಂತ ಕರಿತೀವಿ. ಇದ್ರ ಮೇಲೆ ಸಿ ಎನ್ ಸಿ ಡಿಸೈನ್ ಮಾಡಿ ಪೇಂಟಿಂಗ್ ಮಾಡಿದ್ರು ನಿಮ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಎಂಟರಿಂದ ಹತ್ತು ಕೋಟ್ ಪೇಂಟ್ ಹೊಡೆದ್ರೂ ಏನೂ ಪ್ರಾಬ್ಲಮ್ ಆಗಲ್ಲ ನಿಮಗೆ. ಬಟ್ ಇದಕ್ಕೆ ಪೇಂಟ್ ಹಾಕ್ ನೀರು ಹಾಕಿದ್ರು ಏನೂ ಪ್ರಾಬ್ಲಮ್ ಆಗಲ್ಲ. ಇದು ಡ್ರೈ ಏರಿಯಾಸಲ್ಲಿ ಯೂಸ್ ಮಾಡ್ಬೋದು ಇದನ್ನು ನೀವು. ಸರ್, ಇದೇ ನಮ್ಮ ವೇರ್ ಹೌಸು ನೋಡಿ. ಎಲ್ಲ ಸ್ಟಾಕು ಎಲ್ಲ ಇಲ್ಲೇ ಇರುತ್ತೆ ನಿಮಗೆ. ಮೇಲೆ ಕರ್ಕೊಂಡೋಗಿ ತೋರಿಸಿದ್ ನಾನು ನಿಮಗೆ, ಅದೆಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ಅದೆಲ್ಲ ಬಂದ್ಬಿಟ್ಟು ಇಲ್ಲೇ ಸ್ಟಾಕ್ ಆಗಿರುತ್ತೆ ಇಲ್ಲಿ ಸರ್. ಇದರಲ್ಲಿ ನಿಮಗೆ ಸುಮಾರು ಒಂದು ಎಂಟರಿಂದ ಒಂಬತ್ತು ವೆರೈಟಿ ಸಿಗುತ್ತೆ ಇದರಲ್ಲಿ.
ಎಲ್ಲದನ್ನು ಡೈರೆಕ್ಟಾಗಿ ನಮ್ಮ ಕಡೆಯಿಂದ ಕಸ್ಟಮರ್ಗೆ ಹೋಗುತ್ತೆ ಹೊರತು ಯಾವುದೇ ಮಿಡಲ್ ಮ್ಯಾನ್ ಇದರಲ್ಲಿ ಇರಲ್ಲ. ಡೈರೆಕ್ಟಾಗಿ ನೀವು ಇಲ್ಲಿಂದನೇ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲಾಂದರೆ ಇಲ್ಲಿ ಬುಕ್ ಮಾಡಿದ್ರೆ ನಾವು ನಮ್ಮ ಗಾಡಿಯಲ್ಲಿ ಕಳಿಸ್ಕೊಡ್ತೀವಿ ನಾವು ನಿಮ್ಗೆ ಅದನ್ನು. ಯಾವುದೇ ಕಾರಣಕ್ಕೂ ಡೆಲಿವರಿ ಎಕ್ಸ್ಟ್ರಾ ಇರಲ್ಲ. ಅದರಲ್ಲಿ ಒಂದು fifty to hundred sheets minimum quantity ಇರುತ್ತೆ. Plus hundred hundred to one fifty kilometers ರೇಂಜಲ್ಲಿ ಮಾತ್ರ ಫ್ರೀ ಡೆಲಿವರಿ ಇರುತ್ತೆ. ಇದಕ್ಕಿಂತ ಜಾಸ್ತಿ ಇತ್ತು ಅಂದರೆ ಡೆಲಿ ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಟ್ರಾ ಆಗುತ್ತೆ ಸರ್ ಅದರಲ್ಲಿ. ಸರ್, ಇದು ವುಡೆಕ್ಸ್ ಪ್ಲೈಬೋರ್ಡ್ ಅಂತ ಜಕ್ಕೂರು ಸರೌಂಡಿಂಗಲ್ಲಿ ಬರುತ್ತೆ. Hegde Nagar nearest landmark, Hebbal nearest landmark ಬರುತ್ತೆ ನಿಮಗೆ. ಸರ್, ನಾವು ರೀಪ್ಲೇಸ್ಮೆಂಟ್ ಗ್ಯಾರಂಟಿ ಕೊಡ್ತಾ ಇದ್ದೀವಿ. ನಮ್ಗೆ ಇನ್ನೊಂದು ಇನ್ನೊಂದು ನಾನು ಹೇಳೋದು ಮರ್ತೆ ಅದನ್ನು, ನಿಮಗೆ ವಿತ್ ಸರ್ಟಿಫಿಕೇಟ್ ಬರುತ್ತೆ. ಯಾವುದೇ ನಮ್ಮ ಹತ್ರ ಒಂದು ಪ್ರಾಡಕ್ಟ್ ತೊಗೊಂಡ್ರು ನೀವು ಅದರಲ್ಲಿ ರೀಪ್ಲೇಸ್ಮೆಂಟ್ ಗ್ಯಾರಂಟಿಗೆ ಸರ್ಟಿಫಿಕೇಟ್ ಒಂದು ಕೊಡ್ತೀವಿ. ಆ ಸರ್ಟಿಫಿಕೇಟ್ ಇಪ್ಪತ್ತೆರಡು ವರ್ಷ, ಎಂಟು ವರ್ಷ, ಹದಿನೈದು ವರ್ಷ ಗ್ಯಾರಂಟಿ ಸರ್ಟಿಫಿಕೇಟ್ ಆಗಿರುತ್ತೆ. ಅದನ್ನು ಬಂದು ತೋರಿಸಿದ್ರೆ ಸಾಕು, ಏನೇ ಪ್ರಾಬ್ಲಮ್ ಇದ್ರೂ ನಾವು ನಿಮಗೆ ರೀಪ್ಲೇಸ್ಮೆಂಟ್ ಮಾಡಿ ಕೊಡ್ತೀವಿ ಅದನ್ನು. ಸರ್, ಇದು ಐರಿಸ್ ವೇರಿಯಂಟ್ ಅಂತ, ಇದು Woodex by Iris variant three zero three grade. ಇದು ಬಂದು ನಿಮಗೆ ವಾರ್ಡ್ರೋಬ್ಸ್ಗೆ, ಸ್ಟೋರೇಜಸ್ಗೆ, ಟಿ ವಿ ಯೂನಿಟ್ಗೆ, ಕಾಟ್ಗೆ, ಸೀಲಿಂಗಿಗೆ ಎಲ್ಲ ಯೂಸ್ ಮಾಡ್ತಾರೆ ಸರ್ ಇದನ್ನು. ಮತ್ತು ಇದು ಬಂದು ನೀವು ಆರ್ಚಿಡ್ ಪ್ಲೈ ಅಂತ, ವುಡೆಕ್ಸ್ ಬೈ ಆರ್ಚಿಡ್ ಪ್ಲೈ ಅಂತ, ಇದು ತ್ರೀ ಜೀರೋ ತ್ರೀ ಗ್ರೇಡ್ ಬರುತ್ತೆ. ಇದು ಸೆಮಿ ವಾಟರ್ ಪ್ರೂಫ್ ಅಂತ ಆಗಲೇ ಹೇಳಿದ್ದು ನಾನು ನಿಮಗೆ. ಇದು ಬಂದು ನಿಮಗೆ ಕಿಚನ್ಸ್ಗೆ, ವಾರ್ಡ್ರೋಬ್ಸ್ಗೆ, ಟಿ ವಿ ಯೂನಿಟ್ಸ್ಗೆ ಮತ್ತು ಬೆಡ್ಸ್ಗೆ ಅದಕ್ಕೂ ಯೂಸ್ ಮಾಡ್ತಾರೆ ಇದನ್ನು. ಪ್ಲಸ್ ಇದು ಬಂದು ನಿಮಗೆ ಟುಲಿಪ್ ಅಂತ ಬರುತ್ತೆ. ಟುಲಿಪ್ ಇದು completely hundred percent water proof. So ಇದು ಮಾಡ್ಯುಲರ್ ಕಿಚನ್ಸ್ಗೆ ಮತ್ತು ಯುಟಿಲಿಟಿ ಏರಿಯಾಸ್ಗೆ ಮತ್ತು ಬಾತ್ರೂಮ್ಸಲ್ಲಿ ಅದಕ್ಕೆಲ್ಲ ಯೂಸ್ ಮಾಡ್ಬೋದು ಈ ಪ್ಲೈವುಡ್ ನೀವು ಇದನ್ನು. ಸರ್, ಅಲ್ಲಿ ಬಂದು ನೋಡಿದ್ದು ನೀವು ಪ್ಲೈವುಡ್ ಕ್ಯಾಟಗರಿ ಆಯಿತು. ನಮ್ಮ ಹತ್ರ ಇನ್ನೊಂದಿದೆ ಹಾರ್ಡ್ವೇರ್ ಕ್ಯಾಟಗರಿ ಮತ್ತು ಡೆಕೋರೇಟಿವ್ ಕ್ಯಾಟಗರಿ ಬರುತ್ತೆ. ಅದರಲ್ಲಿ ನೋಡಿ ಸರ್, ಈ ಥರ ರಾಫ್ಟರ್ಸ್ ಕೂಡ ಸಿಗುತ್ತೆ ನಿಮಗೆ. ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಥಿಕ್ನೆಸ್ಸಲ್ಲೆಲ್ಲ ರಾಫ್ಟರ್ಸ್ ಸಿಗುತ್ತೆ ಇದರಲ್ಲಿ ನಿಮಗೆ. ಮತ್ತು ಲ್ಯಾಮಿನೇಟ್ ಸಿಗುತ್ತೆ ನಿಮಗೆ. ಈ ಥರ ಲ್ಯಾಮಿನೇಟ್ಸ್ ಬರುತ್ತೆ. One M M, point eight, three M M acrylic sheets ಅದೆಲ್ಲ ಸಿಗುತ್ತೆ ನಿಮಗೆ. ಪ್ಲಸ್ ಇದು ಅಷ್ಟೇ ನೋಡಿ, ವಿನಿಯರ್ ಶೀಟ್ಸ್ ಅಂತ ಕರಿತೀವಿ ಇದನ್ನು. ವಿನಿಯರ್ ಶೀಟ್ಸ್ ಸಿಗುತ್ತೆ. ಮತ್ತು ಹಾರ್ಡ್ವೇರ್ ಸಿಗುತ್ತೆ ಸರ್ ನಿಮಗೆ, ಮೇಯ್ನು ಹಾರ್ಡ್ವೇರ್ಸಲ್ಲೂ ಸಿಗುತ್ತೆ ನಮ್ಮ ಹತ್ರ ಎಲ್ಲ. ಇದು ನಿಮಗೆ ಮನೆಗೆ ಎಕ್ಸ್ಟೀರಿಯರಲ್ಲಿ ನೀವು ಕ್ಲ್ಯಾಡಿಂಗ್ ಮಾಡಬೇಕು, ಎಲಿವೇಷನ್ ಕೊಡಬೇಕು, ಎಚ್ ಪಿ ಎಲ್ ಶೀಟ್ಸ್ ಅಂತ ಕರಿತೀವಿ, ಅದು ಸಿಗುತ್ತೆ ನಮ್ಮ ಹತ್ರ.